ಒಂದೇ ಒಂದು ಕೆಮಿಕಲ್ ಇಲ್ಲದೆ ಬೆಳೆದಿರೋದು. ಈ ರಕ್ತವನ್ನು ಎಳೆಯೋದು ಇಲ್ಲಿ ಇಟ್ಕೊಂಡ್ರೆ ಏನು ಮಾಡಲ್ಲ ಇದು.
ಇರುವೆ.
ಏ ನಾನು ಕಾಡಲ್ಲೇ ಹುಟ್ಟು ಬೆಳೆದಿರೋದು ವರುಣ್ಯ. ಅಷ್ಟೇ ಕೆಲಸ, ತಿಂದು ತಿಂದು ಜೀರ್ಣ ಆಗ್ತಲ್ಲ, ಅದಕ್ಕೆ ಸುಮ್ಮನೆ.
ಎಂಥ ಚಂದ ಮಾರ್ರೆ ಈ ಹಸಿರು. ಆ ಜಿಗಿ ಜಿಗಿ ಸೌಂಡಿಂದ ಈ ಪ್ರಶಾಂತತೆಗೆ ಶಿಫ್ಟ್ ಆಗುವ ಮಜಾನೇ ಬೇರೆ, ಸ್ಪೆಷಲಿ ನನಗೆ. ಇವತ್ತಿನ ಈ ಚಂದದ ವೆದರನ್ನು ನೋಡಲಿಕ್ಕೆ ಆ nature ಅನ್ನುವ ಶಕ್ತಿಗೆ thanks ಹೇಳ್ತಾ ನನ್ನ ದಿನ ಶುರು ಮಾಡುವ. ಇವತ್ತು ನಾನು ಬಂದಿರೋದು Sirsi ಗೆ. Sirsi ಲಿ ಈ ಜಿಣಿ ಜಿಣಿ ವೆದರಲ್ಲಿ ಆಹಾ, ಮಳೆ ಈ ಕಡೆ ಬರ್ತಾ ಇದೆ ಲೈಟಾಗಿ, ನಡ್ಕೊಂಡು ಹೋಗ್ತಾ ಇದ್ರೆ ಎಂಥ ಮಜಾ ರೀ, ಬ್ಯೂಟಿ. ಇವತ್ತಿನ ದಿನ ಶುರು ಮಾಡುವ ಬನ್ನಿ. ತಿಂಡಿಗೆ ಪೂರಿ ಇವತ್ತು. ಹ್ಮ್ ನೋಡೋಕೆ ಎಷ್ಟು ಚೆನ್ನಾಗಿದೆಯೋ ತಿನ್ನೋಕ್ಕೂ ಅಷ್ಟೇ ಚೆನ್ನಾಗಿದೆ. ಈಗ ತಿಂಡಿ ತಿನ್ಕೊಂಡು ವಾಕಿಂಗ್ ಹೋಗೋ ಟೈಮು.
ಏನಪ್ಪಾ
ಏನಿಲ್ಲ.
ಅಲ್ಲಿ ಸಿಗ್ನಲ್ ಕೊಡ್ತಾ ಇದೆ ಬನ್ರಿ ಅಂತ. ಏನೋ ಭಾರಿ ಕಿರಿಸ್ತಾ ಇದೆ ಬಾ ಬಾ ಅಂತ. ಯಾರಪ್ಪ ಅದು? ನೀನೇನೇನೋ? ಅಲ್ಲಕ್ಕ ಯಾರೋ ಇದು ಕೂಗಿದ್ದು? ಯಾರು ಕೂಗಿದ್ದು? ಇವನ ಅವನ?
ಇಲ್ಲಿದೆ ಅವನು. ಈ ಕಡೆ ಹಾಕ್ಬೋದು. ಡ್ಯಾಡಿ, ಇದು ಅಷ್ಟೇ ತಿನ್ನಕ್ಕೆ.
ಹಾಕಾಕು,
ಹ್ಮ್.
ಅವನಿಗೂ ಹಾಕ್ಬಿಟ್ ಬಾ. ಅವನ ಅವಳ? ಅವಳೆ. ಏ ಅದು ಯಾವಾಗ ಬೇಕು ಅವಾಗ ಹಾಕಂಗಿಲ್ಲ ಅನ್ಸುತ್ತೋ, ಅದಕ್ಕೆ ಅಂತ ಟೈಮ್ ಇದೆ.
ಹಾಕ್ಬಿಟ್ಟೆ.
ಇದೆಲ್ಲ ಒಳ್ಳೆ ಚೆನ್ನಾಗಿ ಬರುತ್ತಲ್ಲ ನಿನಗೆ ಹಾಕೋದೆಲ್ಲ?
ಹ್ಮ್.
ಹಾಂ
ಅವರೆಲ್ಲ ತಿಂತು.
ಹ್ಞೂ ನೀನು ನೀನೊಂದು ಸ್ವಲ್ಪ ತಿನ್ನು,
ಹ್ಮ್. ನಮ್ಗೆ ತಿನ್ನಕ್ಕೆ ನಮ್ಗೆ ಅಲ್ಲ.
ಸ್ವಲ್ಪ ಹುಲ್ ಟೇಸ್ಟ್ ಮಾಡು ಬಾ. ಹುಲ್ ಸ್ವಲ್ಪ ಟೇಸ್ಟ್ ಮಾಡು ಬರ.
ತಾತಿ
ಯಾವ್ದ್ಯಾವ್ದು ಯಾವ ಹುಳಪ್ಪ ಇದು?
ಯಾರೋ ಇದು ಸ್ಪೈಡರ್ ಥರ ಇದೆ. ನಮಸ್ಕಾರ, ಇವತ್ತು ನಾನು ಬಂದಿರೋದು ನಮ್ಮ ಮಾವನ ಮನೆಗೆ. Sirsi ಯಲ್ಲಿ ಒಂದು ಜಾಗ ಇದು. ಹೆಂಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ. ಆ ಆ ಕಂಪ್ಯೂಟರ್ ಮುಂದೆ ಕುಟ್ಟಿ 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 ತಲೆ ಎಲ್ಲ ಕೆಟ್ಟೋಗ್ಬಿಟ್ಟಿತ್ತು. ಈ ಪ್ರಶಾಂತವಾದ ಜಾಗ, ಆ ಸೌಂಡ್ಗಳು ಏನಂತೀರ, ಸ್ವರ್ಗಕ್ಕೆ ಮೂರೇ ಬಾಗ್ಲು ಅಂತಾರಲ್ಲ ಆ ಥರ. ಬಟ್ ರಿಯಾಲಿಟಿಲಿ ಒಂದ್ ಎರಡು ಮೂರು ದಿನ ಅಷ್ಟೇ ಇರೋಕ್ಕಾಗೋದಿಲ್ಲಿ. ನಮಗೆ ಆ ಬೆಂಗಳೂರು ಗಿಜಿ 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 ಸೌಂಡ್ ಬರ್ತಾ ಇದ್ರೆ ಮಜಾ. ಆ ಏನ್ ಚಂದ ಅಂತೀರಾ? ಆ ಅದು ಬೇರೆ ಲೈಟಾಗಿ ಮಳೆ ಬರ್ತಾ ಇದೆ, ಬ್ಯೂಟಿಫುಲ್ ಆಗಿದೆ ಪ್ಲೇಸು. ಆಹಾ, ನೋಡಕ್ಕೆ ಎರಡು ಕಣ್ಣು ಸಾಲದು, ಹಂಗಿದೆ ಪ್ರದೇಶ. ಇಲ್ಲಿ ಬಂದಾಗ ಬರೀ ತಿನ್ನೋದು ಮಲಗೋದು ಅಷ್ಟೇ ಕೆಲಸ. ತಿಂದು ತಿಂದು ಜೀರ್ಣ ಆಗ್ತಲ್ಲ, ಅದಕ್ಕೆ ಸುಮ್ಮನೆ ವಾಕ್ ಮಾಡೋಣ ಅಂತ, ಟ್ರಕ್ ಮಾಡೋಣ ಅಂತ ಬಂದಿದ್ದೀವಿ. ನೋಡಿ ಹೆಂಗಿದೆ ಜಾಗ ಇದು, ಬ್ಯೂಟಿಫುಲ್ ಆಗಿದೆ, ತೋರಿಸ್ತೀನಿ. ಇವರಿಬ್ರು ರಾಕಿ ಜಾಕಿ, ಇವ್ರು ಚಿಕ್ಕವರಿಂದ ಇವನು ಆಕ್ಚುಲಿ ನೋಡಿದಾನೆ, ಅದಕ್ಕೋಸ್ಕರ ಇಷ್ಟೊಂದು ಪ್ರೀತಿ. ಏ ಏ ಯಾರು ಬಿಡುವು.
ಹ್ಮ್ ಹಾಡತ್ತೆ.
ಹ್ಮ್
ಡ್ಯಾಡಿ
ತುಂಬಾ ಜನ ನಾನು ಹೇಳೋದು ಕೇಳಿದ್ದೀನಿ, ವಯಸ್ಸಾದ್ಮೇಲೆ ಇಲ್ಲಿ ಬಂದು ಎಷ್ಟೋ ಜನ ಹೇಳ್ತಾರೆ ಒಂದು ತೋಟ ಇರಬೇಕು, ಅದಿರಬೇಕು, ಇದಿರಬೇಕು ಅಂತ. ರಿಯಾಲಿಟಿಲಿ ಬೇರೆನೇ ಇದೆ ಇಲ್ಲಿ, ಅಷ್ಟು ಈಸಿ ಇಲ್ಲ. ನಮ್ಗೆ ಎರಡು ದಿನ ಬಂದು ಹೋಗಿ ಚೆನ್ನಾಗಿರುತ್ತೆ ಅಷ್ಟೇ. ಬಟ್ ಇಲ್ಲಿ ಬಂದು ಇಲ್ಲಿ ಕೂತ್ಕೊಂಡು ಮಾಡೋರ್ಗೆ ಇದೆಯಲ್ಲ ಕಷ್ಟ, ತೋಟ ಮಾಡೋದೆಲ್ಲ ಅಲ್ಟಿಮೇಟು. ಇದು ಆ್ಯಕ್ಚುಲಿ ಒಂದು ಕಾಡು ಥರ ಪ್ರದೇಶ, ಖರಾಬ್ ಜಾಗ ಅಂತಾರಲ್ಲ ಆ ಥರ ಇದು ಖರಾಬ್ ಜಾಗ ಇವ್ರದ್ದು. ಎಷ್ಟು ಚೆನ್ನಾಗಿದೆ ನೋಡಿ,
ಬಾ ಓಕೆ ಬಾ
ಎಷ್ಟು ಚೆನ್ನಾಗಿದೆ ನೋಡಿ. ಆಹಾ ಹಾ ಹಾ ಹಾ.
ಓಕೆ ಬಾ
ನನ್ನ ಮಗ ಅಲ್ಲಿ ಇಂಡಿಯನ್ ಟೀಮ್ ಜೆರ್ಸಿ ಹಾಕೊಂಡು ರಾಕಿ ಜಾಕಿ ಅಂತೆ. ಅವರಿಬ್ಬರು ಒಂದು ಪಾರ್ಟ್ನರ್ಸ್ ಇಲ್ಲಿ ಬಂದಾಗ.
ಓಕೆ.
ಒಳ್ಳೆ ಊಟ ಆಗಿದೆ. ವರುಣ್ಯ,
ಹಾಂ,
ಒಂದು ಎರಡು ಎಲೆ ಕಿತ್ಕೊಂಡು ಬರ್ತೀಯಾ?
ನನಗೆ ಹೆಂಗೆ ಕೀಳಕ್ಕಾಗುತ್ತೆ?
ಹಾಂ,
ನನಗೆ ಹೆಂಗೆ ಕೀಳಕ್ಕಾಗುತ್ತೆ?
ನನಗೆ ಇದರಲ್ಲಿ ಪೆಪ್ಪರ್ ಎಲೆ ಯಾವುದು, ಇದ್ರ ಎಲೆ ಯಾವುದು ಅಂತ ಅರ್ಥ ಆಗಲ್ಲ, ಕನ್ಫ್ಯೂಷನು. ನಿನಗೆ ಅರ್ಥ ಆಗತ್ತಾ?
ನಿಮಗೆ ಪೆಪ್ಪರ್ ವೀಳ್ಯದೆಲೆ ಸಿಕ್ಕೋದಿಲ್ಲ, ಪೆಪ್ಪರ್ ಸಿಗುತ್ತೆ, ಪೆಪ್ಪರ್ ತಂದ್ಕೊಡ್ಲಾ?
ಹ್ಞೂ ಪೆಪ್ಪರು ಅಪ್ಪ ಖಾರ ತಿಂದು ಇಲ್ಲೇ ಬಿದ್ದುಬಿಡ್ಲಿ ಅಂತನಾ?
ಹ್ಮ್.
ಇದ್ರಲ್ಲಿ ಯಾವ್ದಪ್ಪ ಪೆಪ್ಪರು? ಯಾವ್ದಪ್ಪ ನಮ್ಮ ಎಲೆ?
ಇದೆಲ್ಲ ಪೆಪ್ಪರ್, ಇದೆಲ್ಲ ಪೆಪ್ಪರು. ಏನ್ ಮಾಡ್ತೀರಾ?
ಇದು ಇದು
ಯಾವುದು
ಮೇಲೆ ಇಲ್ಲಿ ಇಲ್ಲ, ವೀಳ್ಯದೆಲೆ ಇಲ್ಲ ಮೇಲೆ.
ಮೇಲ? Okay,
ಅಪ್ಪ.
Let's go.
let's go guys.
Let's go guys.
ಬರೋ, ನನಗೆ ಹೆದರಿಕೆ ಆಗತ್ತಪ್ಪ, ತುಳಿದು ಇಳಿದು ಬಿಡ್ತೀನಿ ನಾನು ಇವ್ರನ್ನ ಅಂತ.
ನಾನಾದ್ರೆ ಇದು ಸರಿಯಾಗಿ
ಬ್ಯೂಟಿಫುಲಿ ಸೂಪರ್ ಸ್ಟಾರ್ ಸೂಪರ್ ಆಗಿದೆ ತೋಟ.
ಬಡಲಿ. ಬ್ಯಾಮ್ ಬ್ಯಾಮ್.
ಬೇಕೇನ ವರುಣ್ಯ ಹಲಸಿನ ಹಣ್ಣು?
ಹುಳ ಬಂದ್ಬಿಟ್ಟಿದೆ.
ಹುಷಾರು ಮರ, ಬಿದ್ದಿದ್ಬಿಡು.
ಹ್ಮ್ ನಾವ್ ಯಾವಾಗ್ಲೂ ಇದೇ ಇದೆಲ್ಲ ಆಟಾಡುತ್ತೆ.
ಹ್ಞೂ
ಕಟ್ಟಿರುವೆ ಇದೆ, ಹುಷಾರು.
ಏನದು?
ಕಟ್ಟಿರುವೆ.
ಏ ನಾನು ಕಾಡಲ್ಲೇ ಹುಟ್ಟು ಬೆಳೆದಿರೋದು ವರುಣ್ಯ, ಏನು ಅನ್ಕೊಂಡಿದೀಯ ನನ್ನ ನೀನು? ಅದೆಲ್ಲ ಕಚ್ಚಿ ಏನು ಮಾಡ್ರು ಏನಾಗಲ್ಲ ನನಗೆ ಗೊತ್ತಾ? ಅದೆಲ್ಲ ಸುಮ್ಮನೆ ನಿನ್ನ ಹತ್ರ ನಾಟಕ ಮಾಡೋದು, ಎಲ್ಲ ಗೊತ್ತು ನನಗೆ. ನೋಡಿ ಇವಾಗ ಹೋಗಿ ಹೆಂಗೆ ಹಿಡಿತೀನಿ ಎಲೆನ.
ಗ್ರೀನ್ ಗ್ರೀನ್ ತರ.
ಓ
ಅದೆಲ್ಲ ಪೆಪ್ಪರ್ ನೋಡಿ, ಆ ಕಡೆ ಗಿಡ ನೋಡಿ, ಅದೆಲ್ಲ ಪೆಪ್ಪರ್.
ಹ್ಞೂ ಓಕೆ,
ಯಾವುದಕ್ಕೆ ಬಂದಿಲ್ವೋ ಅದು ವೀಳ್ಯದೆಲೆ.
ಜಾಕಿ, ಇದು ವೀಳ್ಯದೆಲೆನಾ ಮತ್ತೆ?
ಹ್ಞೂ
ಆ ಇದು
ಹ್ಞೂ
ಇಲ್ಲಿದೆ ಹಂಗಾರೆ ವೀಳ್ಯದೆಲೆ.
ವೀಳ್ಯದೆಲೆನಾ?
ಹ್ಞೂ ಇದು ಯಾಕೋ ಡೌಟೆ. ಅದೆಲ್ಲ ಆ ಪೆಪ್ಪರ್ ಗಿಡ ಅಲ್ಲಿದೆ ನೋಡಿ, ಆ ಗಿಡ ಚೆನ್ನಾಗಿದೆ.
ಅಷ್ಟೇ ವರುಣ್ಯ, ಸಿಂಪಲ್ಲು. ನಾನು ಹೇಳ್ಬೇಕು ಅಂತ ಇದ್ದೆ, ಅಮ್ಮನೇ ಹೇಳ್ಬಿಟ್ಲು, ಕೇಳಿಸ್ಕೊಂಡ. ಹುಷಾರ್ಕೆ ಹುಷಾರು. ಇಂತು ನಮ್ಮ ಕೈಲಿ ವೀಳ್ಯದೆಲೆ ಹುಡುಕ್ಲಿಕ್ಕಾಗಿಲ್ಲ, ಬರೀ ಅಡಿಕೆನೇ ಗಟ್ಟಿ. ಬನ್ನಿ, ಈ ಹಣ್ಣುಗಳಿಗೆಲ್ಲ ಈ ಪಲ್ಯ ಮಾಡ್ಕೊಂಡು ತಿಂತಾರೆ ಇದೆಲ್ಲ. ಹಾಂ, ಬೆಂಗಳೂರಲ್ಲಿ ಇದ್ದಿದ್ರೆ ಅಲ್ಟಿಮೇಟ್ ಇದು. ಇದು ನೋಡಿ ಇಲ್ಲೇ ಬಿಸಾಕಿ ಬಿಟ್ಟಿದ್ದಾರೆ ಭೂಮಿಗೆ. ಭೂಮಿಲಿರೋ ಹುಳಗಳೆಲ್ಲ ಬಂದು ಒಳ್ಳೆ ಇಂಪ್ರೂವ್ಮೆಂಟ್ ಆಗುತ್ತೆ, ಗೊಬ್ಬರ ಥರ ಆಗುತ್ತೆ. ನೋಡಿ, ಏ ಅದು ಕೊಡಿಬೇಡಪ್ಪ. ಬಾ, ಬರ್ತಾರೆ ಬಾ ಅವರು. ಅವನು ವೈಟ್, ಅವನು ಸ್ವಲ್ಪ ಇದ್ದಿದ್ದಾನ, ಅವನು ಹುಷಾರು.
ಅವ್ರು ಗಲಾಟೆ ಮಾಡ್ಕೋಬೇಕಾದ್ರೆ ನೀನು ಹೋಗ್ಬೇಡ, ಮಿಡಲ್ಗೆ ಬಾ. ಹೈಕ್ ಹೈಕ್. ಏನೋ ಅವನು ಏನೋ ಮಾಡ್ತಾ ಇದ್ದಾನ ಅವನಲ್ಲ, ಆಟ ಆಡ್ತಾ ಇದಾರೆ ಅನ್ಸುತ್ತೆ, ಅಥವಾ ಫೈಟಿಂಗ್ ಆಡ್ತವ್ರ. ಓಯ್ ನೋಡಿ ಇಲ್ಲಿ ಉಂಬ್ಳ ಇದೇ, ನಮ್ಮ ಕಾಲಿಗೆ ಕಚ್ಚಿ ರಕ್ತವನ್ನು ಎಳೆಯೋದು. ಇಲ್ಲಿ ಇಟ್ಕೊಂಡ್ರೆ ಏನು ಮಾಡಲ್ಲ ಇದು, ಬಟ್ ಟ್ರೈ ಮಾಡ್ತಾ ಇದೆ ಅಲ್ಲಿ. ಓಕೆ, ವಾಪಸ್ ಬಿಟ್ಬಿಡೋಣ. ಹೋಗೋಣ ನೀನು.
ಅದಕ್ಕೆ
ಡಮಾರ್ ಹೆಂಗೆ ಸುತ್ಕೊಂಡೈತಲ್ಲೇ, ತೆಗಿ ಕ್ಲೀನಾಗಿ.
ನೀವು ತೆಗೀರಿ
ಸಾಮ ಇರು
ಈ ಕಡೆಯಿಂದ ಆ ಕಡೆನೇ ಎಳಿಬೇಕು.
ಇಲ್ಲ ಮನೆ ಸರಿಯಾಗಿ ಲಾಕ್ ಮಾಡ್ಕೊಂಡು ಓಪನ್.
ಇರೋ,
ಏ
ನಾನ್ ತೆಗಿತೀನಿ ಇರೋ, ತೆಗಿತೀನಿ ಇರೋ.
ಯಾರೋ ಒಂದು
ಏನಾಗಲ್ಲ ಇರೋ.
ಎಲ್ಲೋ ಎಲ್ಲೋ
ನಾನ್ ಮನೆಗೆ ಹೋಗ್ತೀನಿ.
ಇನ್ನೊಬ್ರು ಗಡ.
ಎಲ್ಲೋ
ಅಯ್ಯಪ್ಪ, ಏ ಏನಾಗಲ್ವೋ,
ಎಲ್ಲೂ ಇಲ್ವಲ್ಲೋ ನೋಡ್ಕೊ. ಓ, ಇರುವೆ ಕಚ್ಚಿತು ಅಲ್ಲಿ.
ಕಚ್ಚುತ್ತ ಅನ್ಸುತ್ತೆ ಮೇಮ್. ಹಾ ಹಾ ನೀವಿಬ್ರು ಹೋಗ್ರು. ವರುಣ್ಯ ಬರ್ತೀಯಾ?
ಇಲ್ಲಪ್ಪ,
ಎಟ್ಕೊಂಡು
ಹಾ ಓಕೆ,
ಹಾಕೋ,
ಸ್ವಲ್ಪ ನನ್ನ ಹತ್ರ ಬಂದಲ್ಲಿ ಬಿಟ್ಟು
ಅಮ್ಮ
ಹಾ ಸರಿ ಆಯ್ತು.
ಹೋಗ್ಯಪ್ಪ ಪ್ಲೀಸ್.
ಅಮ್ಮ ನನ್ ಕಾಲು
ಕಟ್ಟೆರ್ವೆ ಕಚ್ಚಿ
ಏನಾಗಲ್ವೋ?
ಹಾಕೋ.
ಅಯ್ಯೋ ಏನಾಗಲ್ಲ.
ಕಟ್ಟೆರ್ವೆ ಕಚ್ಚಿತು.
ಬೆಂಗಳೂರು ಬಾಯ್ಸು.
ಸ್ವಲ್ಪ ಬಿಟ್ಟು ಬನ್ನಿ,
ಹಾ, ಏನವ್ರೇನೆ?
ಸ್ವಲ್ಪ ಬಿಟ್ಟು ಬನ್ನಿ.
ಏ, ಇಬ್ರು ಹೋಗಿ ನೋಡ್ಕೊಂಡು ಹಿಡ್ಕೊಂಡು.
ಅಯ್ಯಪ್ಪ,
ಇವನ್ ಬರ
ಏಯ್ ವರುಣ್ಯ ಧೈರ್ಯ ಮಾಡಿ ಕರ್ಕೊಂಡು ಹೋಗಿ. ಅಯ್ಯಪ್ಪ,
ನನಗೇನಾದ್ರು ಕಚ್ಚಿದ್ರೆ, ಅಮ್ಮ ನನಗೆ ಕಚ್ಚಿದ್ರೆ
ಅಳ್ಬಾರ್ದು, ಸ್ಟ್ರಾಂಗು, ಕಮಾನ್.
ಏ, ಇಬ್ರು ಹೋಗಿ ಮನೆಗೆ ಹೋಗಿ.
ಅಮ್ಮ.
ಹುಷಾರಾಗಿಡ್ಬೇಕು. ಇಲ್ಲಿ ಬರೀ ಉಂಬ್ಳ ಕಾಟ. ಏನೋ ಒಂದು ಹುಡ್ಕೊಂಡು ಬಂದಿದ್ದೀವಿ, ನೋಡೋಣ ಸಿಗುತ್ತಾ ಅಂತ. ಎಲ್ಲಿದ್ದೀರಾ ಮೇಡಮ್? ಇದೇನು ಕಲ್ಲ ಹೆಂಗೈತೆ ಪಾಪ. ಊಯ್
ಇದು ಇದೆಲ್ಲ ಇದೆಯಲ್ಲ, ಇದೆಲ್ಲ ಇದು ಹೈಗದಣಬೆ ಅಂತಾರೆ.
ಓ
ಇದು ಹಾಳಾಗಿದೆ ಆದ್ರೆ ಈಗ
ಹಾಂ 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 ನೋಡೋಕ್ಕೆ ಲುಕ್ ಆಗಿದೆ.
ಮೊಗ್ಗು ಮೊಗ್ಗು ಇದ್ರೆ ಚೆನ್ನಾಗಿರತ್ತೆ.
ಹಾಕು ಅದು ಬಕೆಟ್ಗೆ,
ಹ್ಮ್
ನೋಡೋಣ ಎಷ್ಟು ತುಂಬ್ಸಕ್ಕಾಗತ್ತೆ ಈಗ.
ಇದು ಹಾಳಾಗಿದೆ ಅಂದ್ರೆ ಹಿಂದ್ಗಡೆ ಚೆನ್ನಾಗಿದೆ, ಬೇಡ.
ಇದನ್ನ ತಿನ್ನೋದ? ಇದೇನೆ ಹಿಂಗಿದೆ,
ಇದು ತಿನ್ನೋದು
ಇಲ್ಲಿದೆ ನೋಡು,
ಸ್ಟಾರ್ಟಿಂಗ್ ನಾವು ಇದೇ ತಿನ್ನೋದು.
ಇಲ್ಲಿ ಇಲ್ಲಿ ಇಲ್ಲಿ.
ಆಮೇಲೆ ಗುಡುಗೆಲ್ಲ ಬರುತ್ತಲ್ಲ, ಅವಾಗ ಅದು ವೈಟ್ ಕಲರ್ದಾಗತ್ತೆ.
ಹ್ಮ್
ಇದು ಮೊಗ್ಗು ಮೊಗ್ಗು ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಮನೆಗೆ ತಗೊಂಡೋಗಿ ಸೆಲೆಕ್ಟ್ ಮಾಡಿ
ಇದು ಎಷ್ಟು ದಿನ ಇರುತ್ತೆ ಇದು?
ಒಂದಿನಕ್ಕೆನೆ ಮೊಗ್ಗು ಅರಳತ್ತೆ, ಆಮೇಲೆ ಹಾಳಾಗ್ಬಿಡುತ್ತೆ.
ಓಹೋ, ಇದು ಇಂಥ ಪ್ರದೇಶದಲ್ಲೇ ಬೆಳೆಯೋದಾ?
ಹ್ಮ್ ನೋಡಿ ಇದು ಮೊಗ್ಗು ಎಷ್ಟು ಚೆನ್ನಾಗಿದೆ ನೋಡಿ.
ಹ್ಮ್
ಯಾವ್ದಕ್ಕೂ ಹುಷಾರು, ಹುಳ ಹತ್ಕೊಂಡ್ರೆ.
ಏನೋ ಗೊತ್ತಿಲ್ಲ, ನನ್ನ ಚಪ್ಪಲಿಗೆ ಹತ್ತುತ್ತಾ ಇಲ್ವೋ ಏನ್ ಕತೆನೋ ಗೊತ್ತಿಲ್ಲ.
ಅದೀಗ ಒಂಥರ ಭ್ರಮೆ ಆದಂಗೂ ಆಗತ್ತೆ.
ಹೌದು,
ನಮ್ ಕಚ್ಚುತ್ತೆ
ಸಿಂಪಲ್ ಹಂಗೆ ಹೇಳಿದ್ರೆ ಆಯ್ತಾ?
ಅಷ್ಟೇ. ಇದು ಎಲ್ಲಿದೆ ಸರಿ
ಅದಿನ್ನೂ ಚಿಕ್ಕದೆ ಪಾಪ ಮರಿ.
ಅಡ್ಡಿಲ್ಲಪ್ಪ, ಮರಿನೇ ಚೆನ್ನಾಗಿರುತ್ತೆ.
ಮಶ್ರೂಮ್
ಎಂತೆಂತ ಹೆಲ್ದಿ ಫುಡ್ ತಿನ್ಕೊಂಡು ಬೆಳೆದ್ವಿ. ಅಯ್ಯಪ್ಪ,
ಹೌದು ಮರೆ, ಒಂದೇ ಒಂದು ಕೆಮಿಕಲ್ ಇಲ್ಲದೆ ಬೆಳೆದಿರೋದು. ಅಪ್ಪ ಅಪ್ಪ ನೋಡಿ, ಕಂಪ್ಲೀಟ್ ಮಶ್ರೂಮ್ ಎಲ್ಲ ಆಲ್ಮೋಸ್ಟ್ ಡಮಾರ್ ಡಾಟ್ ಕಾಮಿಗೆ ಬಂದ್ಬಿಟ್ಟಿದೆ. ಇದು ಯಾವುದು ಯೂಸ್ ಮಾಡೋಕ್ಕಾಗಲ್ಲ. ಒಂದು ಸ್ವಲ್ಪ ಇದು ಮಾಡ್ತೀನಿ ನೋಡಿ ಹೆಂಗಾಗಿದೆ. ಇಲ್ಲಿ ನಮಗೊಂದು ಸಿಕ್ಕಿದೆ. ಏ ಹಣ್ಣು ತಗೊಂಡಿದ್ದೀನಿ, ಡಿಫ್ರೆಂಟಾಗಿದೆ, ಹುಳಿ ಹುಳಿ ಇದೆ.
ಹ್ಮ್ ಒಂದೊಂದು ಸ್ವೀಟ್ ಇರುತ್ತೆ ಇದು, ಹುಳಿ ಏನಾಗಿದ್ರೆ.
ಹ್ಞೂ ತೋರ್ಸಮ್ಮ, ನಮ್ಮ ಎಷ್ಟು ಹಂಟಿಂಗ್ ಮಾಡಿದ್ದೀವಿ ನೋಡೋಣ.
ನಮ್ಮ ಮನೆಗೆ ಹೋಗಿ ತೋರಿಸ್ತೀನಿ.
ಏ ಎಲ್ಲರೂ ಬೇಕು ಅರುಣ್ಯ,
ಸ್ಪೈಡರ್ ಇಲ್ಲ ಅಂದ್ರೆ ಏನಾಗುತ್ತೆ?
ಸ್ಪೈಡರ್ ಇಲ್ಲ ಅಂದರೆ ಸಿ ಇದೆಲ್ಲ ಏನು ಅಂದರೆ ಪ್ರೋಸೆಸ್ಸು, ಅದರಿಂದ ಇನ್ನೊಂದೇನೋ ನಡೀತಾ ಇರುತ್ತೆ.
ತಾಯಿ
ಕಬ್ಬಿನಲ್ಲಿ ಕುಡಿಯೋದು ಅಲ್ಲಿ, ಆಮೇಲೆ ಇದಕ್ಕೆ ಹೋಗೋದು ವಾಕ್ ವಾಕಿಂಗಿಗೆ.
ಹ್ಞೂ ಇಲ್ಲಿಗೆ ಹ್ಞೂ ಡೈಲಿ ಇದೇ ರೂಟು.
ಹ್ಞೂ ಹ್ಞೂ ಡೈಲಿ ಇದೇ ರೂಟಲ್ಲ, ಒಂದಿನ ಹಿಂಗೆ ಹೋಗೋದು, ಮತ್ತೊಂದು ದಿನ ಹಾಂಗೆ ಹೋಗೋದು, ಒಂದೊಂದು ದಿನ.
ಹ್ಞೂ ಹ್ಞೂ ಸೀತಾ ದಂಡೆನಾ ಇದು? ಕಟ್ ಮಾಡಿ ಬಾ ನೋಡೋಣ. ಅಬ್ಬಾ ಅಬ್ಬಾ, ಏನು ಸಖತ್ತಾಗಿದೆ ಅಲ್ಲ?
ಎರಡು ಸಖತ್ತಾಗಿದೆ.
ಹಾಗೆ ಹಿಡ್ಕೊ ಮಗ, ಬಳ್ಳಿ ಹಿಡ್ಕ, ಎತ್ತು ಹಿಡ್ಕ.
ಆ?
ಮನೆ ಒಯ್ಯ, ಮತ್ತೆ ಅದನ್ನ ಹೂವು ಆಗ್ತದೆ ಅದು. ಹೋಗ್ಲಿ ಹಂಗೆ. ಹ್ಞೂ, ಇಲ್ಲೆರಡು ಮತ್ತೆ ಆಗ್ತದೆ, ಹೋಗ್ಲಿ. ಮನೆ ಹತ್ರ ಕಟ್ಟಿಡುವ.
ಮಲ್ಲಿಗೆ ಹೂವು ಆದಂಗೆ ಆಗಿದೆ ಅಲ್ಲ?
ಹ್ಞೂ, ಇದು ಮತ್ತು ಆಗ್ತದೆ. ಇದು ಹಿಂಗೆ ಸ್ವಲ್ಪ ಬತ್ ಹುಲ್ಲು ಆಗ್ತದೆ ಅದು.
ಹ್ಞೂ ಹ್ಞೂ ಇದು ಹಿಂಗೆ ಇಟ್ಬಿಡೋದ ಮಾವ?
ಇದು ಹಾಂ, ಇದು ಮತ್ತೆರಡು ಆಗ್ತದೆ ಇಲ್ಲಿ.
ಹಿಂಗೆ ಇಟ್ರೂ ಆಗುತ್ತಾ?
ಹ್ಞೂ, ಅದು ಮೊಕ್ಕೆ ಉಂಟಲ್ಲ ಬರೀ.
ಓಹೋ, ಸೀತಾ ದಂಡೆ ಹೂವು.
ಈಗ ಹೂವು ಆದ್ರೆ ಚಂದ ಅದು.
ಹ್ಞೂ ಏನಿದೆ ಮರ ಇದು ಅಲ್ವಾ?
ಯಾವತ್ತೂ ನೋಡದೆ ಇರೋ
ಇವತ್ತು ಫಸ್ಟ್ ನೋಡ್ತಾರೆ ನಾನು.
ನಾನು.
ಹೆದರ್ಕೋಬೇಡ ನೀನು ಯಪ್ಪ, ನೀನು ಒಳ್ಳೆ ಬೇಡ ಬೇಡ.
ಎಷ್ಟು ಚಂದ ಕಾಣ್ತಾ ಇದೆ ವರುಣ್ಯ. ಇವತ್ತಿನ ವಿಡಿಯೋನ ಇಲ್ಲೇ ಮುಟ್ಕುಗೊಳಿಸಿ ಮುಂದಿನ ವಿಡಿಯೋದಲ್ಲಿ ಸಿಗುವ. Bye, take care.